ಬನ್ನಿ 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 ಬನ್ನಿ. ನಾವು ಈಗಾಗಲೇ ವಿವರಿಸಿದಂತೆ ನಾವಿವಾಗ ಚಾಮರಾಜ ವೃತ್ತವನ್ನು ಪ್ರವೇಶಿಸ್ತಾ ಇದ್ದೀವಿ.
ಚಿನ್ನ ಹಾಗೂ ವಜ್ರಾಭರಣಗಳ ಮಳಿಗೆ.
ಈಗ ಚಾಮರಾಜ ವೃತ್ತವನ್ನು ನಾವು ಸುತ್ತಿ ಬಳಸಿಕೊಂಡು ನಾವು ನಮ್ಮ ಎಡಗಡೆಗೆ ಚಾಮರ ನಮ್ಮ ಬಲಕ್ಕೆ ಬಲಭಾಗಕ್ಕೆ ಹೋಗ್ತಾ ಬಲಭಾಗಕ್ಕೆ ಚಾಮರಾಜ ಒಡೆಯರವರ ಶಿಲ್ಪವನ್ನು ವಿವರಣಾ ಪತ್ರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅದನ್ನು ಬಳಸ್ಕೊಂಡು ನೀವು ಅದನ್ನು ಓದಿಕೊಂಡು ಈ ಕಟ್ಟಡಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೋಬಹುದು.
ಪಾರಂಪರಿಕ ಈ ಉತ್ಸವಕ್ಕೆ ದಸರಾ ಪ್ರಯುಕ್ತ ಪಾರಂಪರಿಕ ಉತ್ಸವ ತುಂಬ ಚೆನ್ನಾಗಿ ಟಾಂಗಾ ಒಂದು ಟ್ರೇನು ಸವಾರಿನ ಆಯೋಜನೆ ಮಾಡಿದ್ದಾರೆ. ಇದು ನಿಜವಾಗ್ಲೂ ಸಹ ಅರ್ಥಪೂರ್ಣವಾಗಿದೆ. ಈ ಒಂದು ಸಂದರ್ಭಕ್ಕೆ ಪ್ರಸ್ತುತ ಸನ್ನಿವೇಶಕ್ಕೆ ಇದು ಅವಶ್ಯಕತೆ ಇದೆ. ಯಾಕೆಂದರೆ ಪರಂಪರೆಯನ್ನು ಉಳಿಸಲಿಕ್ಕೆ ಬೇಕಾದಂತಹ ಎಲ್ಲ ಪೂರಕ ವ್ಯವಸ್ಥೆಯನ್ನು ಇಲ್ಲಿ ಮಾಡಲಾಗಿದೆ. ಧನ್ಯವಾದಗಳು.
ತಜ್ಞರು ಆ ಮಾಹಿತಿ ಪೂರ್ಣವಾಗಿ ನಿಮಗೆ ವಿಡಿಯೋ ರೂಪದಲ್ಲಿ ಕಾಣಿಸ್ಕೊಳ್ಳುತ್ತೆ. ಇದು ಪ್ರಮ್ ಪಾರಂಪರಿಕ ಕಟ್ಟಡಗಳು ಎಷ್ಟಿದೆ ಮೈಸೂರಿನಲ್ಲಿ, ಎಲ್ಲ ಕಟ್ಟಡಗಳು ನಾವು ಈ ರೀತಿಯ ಒಂದು ಫ್ಲಿಪ್ ಏರ್ ಕಾರ್ಡ್ ಅನ್ನ ನಾವು ಮಾಡಿದ್ದೇವೆ. ಸೊ ಇದನ್ನು ಕೂಡ ನೀವು ಎಲ್ಲ ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗದವರಿಗೆ ಇದನ್ನ ಪೋಸ್ಟಲ್ ಕಾರ್ಡ್ ಆಗಿ ಬಳಸ್ಕೋಬಹುದು. ಮತ್ತೆ ಮಾಹಿತಿಯನ್ನ, ನಮ್ಮ ಪಾರಂಪರಿಕ ಕಟ್ಟಡ ಮಾಹಿತಿಯನ್ನ ಕೂಡ ನೀವು ಹಂಚ್ಕೊಳ್ಳೋದಕ್ಕೆ ಸಹಕಾರಿಯಾಗುತ್ತೆ. ಧನ್ಯವಾದಗಳು.
ಎಲ್ಲರಿಗೂ ಕೂಡ ವಿಶೇಷವಾಗಿ ನಮ್ಮ ಇಲಾಖೆಯ ಪರವಾಗಿ ಹಾರ್ದಿಕ ಧನ್ಯವಾದಗಳು. ನಾಳೆ ಪಾರಂಪರಿಕ ನಡಿಗೆ ಇದೆ, ಹಾಗಾಗಿ ದಯವಿಟ್ಟು ಈಗಲೇ ಯಾರು ಫೋಟೋಗಳನ್ನ ತೆಗೆದುಕೊಳ್ಬೇಡಿ, ಬಹಳ ಅವಕಾಶ ತುಂಬಾ ಕಡೆ ಇದೆ, ದಯವಿಟ್ಟು ಗಾಡಿ ಹತ್ತಿ. ಟಾಂಗ ಸವಾರಿ ಇದೇ ರಂಗಾಚಾರ್ಲು ಪುರಭವನದಲ್ಲಿ ಮುಕ್ತಾಯ ಆಗಲಿದೆ. ಎಲ್ಲರಿಗೂ ಲಘು ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಆರಂಭ ಆಗುವ ಮುಂಚೆ ನಿಮ್ಮ ಟಾಂಗ ಸವಾರಿ ಮುಕ್ತಾಯ ಆಗಬೇಕು, ಹಾಗಾಗಿ ದಯವಿಟ್ಟು ಬೇಗ ಆರಂಭ ಆಗಬೇಕು ಅಂತ ಕೇಳ್ಕೊತಾ ಇದ್ದೀವಿ. ರಸ್ತೆಯಲ್ಲಿ ಗೋಪಾಲಕೃಷ್ಣ ಅವರು, ಜೊತೆಗೆ ಸವಿತಾ ಹಾಗೂ ಬಾಲಕೃಷ್ಣ ಅವರು.
ಇದು ಒಂದು ಮಾದರಿಯಾಗಿದೆ. ನಮ್ಮ ವೇಷಭೂಷಣಗಳಾಗಲಿ, ಒಂದು ನಾವು ಉಡುಗೆ ತೊಡುಗೆಗಳಾಗಲಿ, ಈಗ ಮೈಸೂರು ಪೇಟ, ನಾವು ಮೈಸೂರು ಸಿ ಮೈಸೂರು ಸಿಲ್ಕ್, ಇವೆಲ್ಲ ಒಂದು ಈ ಕಾರ್ಯಕ್ರಮಕ್ಕೆ ಒಂದು ಶೋಭೆ ತರುತ್ತೆ.
ಹದಿನೈದರಲ್ಲಿ ಶ್ರೀಮತಿ ಕಲೈವಾಣಿ ಹಾಗೂ ಗೋವಿಂದಾಚಾರ್ಯವರು, ಪುಷ್ಪಲತಾ ಪುರರಾಜ್ ಅವರು ಹಾಗೂ ಪದ್ಮಾವತಿ ಮತ್ತು ಹೇಮಂತ್ ಕುಮಾರ್ ಅವರು.
ಹಾಗಾಗಿ ಈ ಈ ಪ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿದೆ ಮತ್ತು ಈ ದಸರಾ ಇದರಲ್ಲಿ ಹೆಚ್ಚು ಹೆಚ್ಚು ಈ ಕಾರ್ಯಕ್ರಮ ನೋಡಿ ಮುಂದಿನ ಸಲ ಆಗಲಿ ಇದನ್ನು
ಹದಿನೈದರಲ್ಲಿ ರೇಣುಕಾ ಹಾಗೂ ಮಂಜುನಾಥರಾವ್ ಅವರು, ಜೊತೆಗೆ ಹೇಮಲತಾ ಹಾಗೂ ಪ್ರಕಾಶ್ ಅವರು. ಹತ್ತೊಂಬತ್ತರಲ್ಲಿ ಅಭಿಲಾಷ್ ಹಾಗೂ ವಿನಯ್ ಅವರು, ಜೊತೆಗೆ ರಮಾ ಹಾಗೂ ರಮೇಶ್ ಅವರು. ಇಪ್ಪತ್ತನೇ ಸಂಖ್ಯೆಯಲ್ಲಿ ಲತಾ ಹಾಗೂ ಹೇಮಂತ್ ಕುಮಾರ್ ಅವರು, ಜೊತೆಗೆ ಗೀತಾ ಹಾಗೂ ಉಮೇಶ್.
ನೋಡಿ ಭಾಗವಹಿಸಬೇಕು ಅಂತ.
ಇಪ್ಪತ್ತೊಂದರಲ್ಲಿ ರೇಣುಕಾ. ಮಾಧ್ಯಮ ಮಿತ್ರರು ನಮ್ಮ ಕಾರ್ಯಕ್ರಮವನ್ನ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದಾರೆ. ನಾಳೆ ನಮ್ಮ ಇಲಾಖೆಯ ವತಿಯಿಂದ ರಂಗಚಾರ್ಲು ಪುರಭವನದಿಂದ ಆರಂಭ ಆಗಿ ದೊಡ್ಡ ಗಡಿಯಾರ, ಹತ್ತನೇ ಚಾಮರಾಜೇಂದ್ರ ವೃತ್ತ, ಅಂಬಾವಿಲಾಸ ಅರಮನೆ, ಕೆಆರ್ ಆಸ್ಪತ್ರೆ ವೃತ್ತ, ಮೈಸೂರು ಮೆಡಿಕಲ್ ಕಾಲೇಜು, ಆಯುರ್ವೇದಿಕ್ ಆಸ್ಪತ್ರೆ, ಚಾಮರಾಜೇಂದ್ರ.
ಆ, ಮೊದಲನೇ ಬಾರಿಗೆ ನಾವಿದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ.
ದಯವಿಟ್ಟು ಮೋಹನ್ ಅವರು ಒಂಚೂರು ವೇದಿಕೆ ಹತ್ರ ಬರಬೇಕು.
ಅದರಲ್ಲೂ ಟಾಂಗಾದಲ್ಲಿ ಕೊಡಗಿನ ಉಡುಗೆ ತೊಡುಗೆಗಳೊಂದಿಗೆ ಈ ತರ ಮಾಡ್ತಾ ಇರೋದು ತುಂಬಾ ತುಂಬಾ ಖುಷಿ ಕೊಡ್ತಾ ಇದೆ.
ಮೋಹನ್ ಅವರು,
Very happy Dasara to everybody, very safe Dasara to everybody.
ದಯವಿಟ್ಟು Mohan ಅವರು,
ತುಂಬಾ ಖುಷಿ ಕೊಡ್ತಾ ಇದೆ ಅಂತಂದ್ರೆ, ನಾವು ಯೋಚನೆ ಮಾಡಿದ್ದೆ ಒಂದ್ಸಲ ಟಾಂಗಾದಲ್ಲಿ ಹೋಗ್ಬೇಕು ಮೈಸೂರಲ್ಲಿ ಅಂತ.
ಮೋಹನ್ ಅವರು, ಆ
ಬಟ್ ಈ ತರ ಒಂದು ಸಂಭ್ರಮವಾಗಿ ಹೋಗ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಪಡ್ತೀನಿ ನಾನು.
ನಮ್ಮ ಕಲ್ಚರು ನಮ್ಮ ಮುಂದೆ ಮುಂದುವರ್ಸಿ ಇದನ್ನು ಇಲ್ಲೇ ಬಿಡಬಾರ್ದು.
ಮುಂದುವರ್ಸಿ.
ನಮ್ಮ ನಮ್ಮ ಈ ದೇಶದಲ್ಲಿ, ನಮ್ಮ ಈಗ ಮೈಸೂರು ರಾಜ್ಯದಲ್ಲಿ ಯಾವ ಥರ ಬೆಳೀತಾ ಇದೆ, ಕರ್ನಾಟಕದಲ್ಲಿ ಯಾವ ಥರ ಜನರು, ವಿಧ ವಿಧಾನ ಜನರಿದ್ದಾರೆ, ಅವ್ರ ಕಲ್ಚರು ಇದು ತೋರಿಸುತ್ತೆ.
ಗಾಡಿ ಸಂಖ್ಯೆ ಹದಿಮೂರು, ಹದಿಮೂರು ಮತ್ತು ಹದಿನಾಲ್ಕು.
ನಿಮ್ಮ ಹೆಸರು ಸರ್?
ಜಯಪ್ರಕಾಶ್.
ಮಹಾರಾಜರು
ಇವ್ರನ್ನ ಇನ್ವೈಟ್ ಮಾಡ್ತಾರೆ, ಮಹಾತ್ಮ ಗಾಂಧಿನ. ಮಹಾತ್ಮ ಗಾಂಧಿ ನಾನು ಈಗ ತಾನೇ ಮೈಸೂರಿಗೆ ಬಂದಿದ್ದೆ, ಬರ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಮೋತಿಲಾಲ್ ನೆಹರೂನ ಕಳಿಸ್ತಾರೆ. ಮೋತಿಲಾಲ್ ನೆಹರು ಬಂದು ಇದರ ಒಂದು ಇನಾಗ್ರೇಷನ್ ಮಾಡಕ್ ಮುಂಚೆ ಗಾಂಧಿ ಎರಡು ಮಾತು ಹೇಳ್ತಾರೆ. ಯಂಗ್ ಇಂಡಿಯಾದಲ್ಲಿ ಬರ್ಕೊಂಡಿದ್ದಾರೆ, ಈ ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರು ಋಷಿನೂ ಹೌದು, ರಾಜನೂ ಹೌದು, ಆದ್ರಿಂದ ಅವ್ರನ್ನ ರಾಜ ಋಷಿ ಅಂತ ನಾನು ಕರೆದಿದ್ದೀನಿ. ಒಂದು. ಎರಡನೇದು, ಈ ನಾಲ್ವಡಿ ಕೃಷ್ಣರಾಜ ಒಡೆಯರ್ ತರ ಆಳ್ವಿಕೆಯನ್ನು ಬ್ರಿಟಿಷರೇನಾದ್ರು ನಡೆಸಿದ್ರೆ ನಾವು ಬ್ರಿಟಿಷರನ್ನ ದೇಶ ಬಿಟ್ಟು ಹೋಗಿ ಅಂತ ಕೇಳಲ್ಲ ಅಂತ ಗಾಂಧಿ ಹೇಳ್ತಾರೆ. ಆ ಮೋತಿಲಾಲ್ ನೆಹರು ಇಂಥ ಒಳ್ಳೆ ರಾಜ ಇದ್ದಾನ ಈ ಭಾಗದಲ್ಲಿ ಅಂತ ಹೇಳಿ ಇದನ್ನು ಬಂದು ಇನಾಗ್ರೇಷನ್ ಮಾಡಿ, ಇದಾದ್ಮೇಲೆ ಪ್ರಜಾಪ್ರತಿನಿಧಿ ಸಭಾದಲ್ಲಿ ಭಾಷಣ ಮಾಡಿ ಬಹಳ ಹೊಗಳಿ ಮಹಾರಾಜರನ್ನ ಹೊರಟಿದ್ದಾರೆ. ಅದು ಎಲ್ಲ ರೆಕಾರ್ಡ್ ಇದೆ, ನಮ್ಮ ಪತ್ರಗಾರ ಇಲಾಖೆಯಲ್ಲಿ ಹೆಚ್ಚು ಆಸಕ್ತಿ ಇದ್ದವರು ನೋಡ್ಬೋದು. ಮಹಾರಾಜರು ಭಾಷಣ ಇದೆ, ನಿಮ್ಮ ನಮ್ಮ ಮೋತಿಲಾಲ್ ನೆಹರು ಭಾಷಣನೂ ಇದೆ. ಸೊ ಇಲ್ಲಿಂದ ಮುಂದಕ್ಕೆ ನಾವು ಹತ್ತನೇ ಚಾಮರಾಜ ಒಡೆಯರ್ ಸರ್ಕಲ್ಗೆ ಹೋಗ್ತೀವಿ. ಅಲ್ಲಿ ಟ್ರಾಫಿಕ್ ಇರತ್ತೆ. ಇಲ್ಲಿ ಹೇಳ್ಬಿಡ್ಲ ಸರ್ ಅದನ್ನು ಸ್ವಲ್ಪ. ಹತ್ತನೇ ಚಾಮರಾಜ ಒಡೆಯರು ಸಾವಿರದ ಎಂಟುನೂರ ಎಂಬತ್ತ ಒಂದರಲ್ಲಿ ಬ್ರಿಟಿಷರಿಂದ ಆಳ್ವಿಕೆಯನ್ನು ನಾವು ಪಡ್ಕೊಂಡ್ವಿ. ಐವತ್ತು ವರ್ಷಗಳ ಕಾಲ ನೇರವಾಗಿ ಸಾವಿರದ ಎಂಟುನೂರ ಮೂವತ್ತೊಂದರಿಂದ ಸಾವಿರದ ಎಂಟುನೂರ ಎಂಬತ್ತೊಂದರವರೆಗೂ ಬ್ರಿಟಿಷರು ನೇರವಾದ ಆಳ್ವಿಕೆಯನ್ನ ಮಾಡಿದ್ರು. ಎಂಬತ್ತೊಂದರಲ್ಲಿ ಇವ್ರಿಗೆ ಆಳ್ವಿಕೆ ಕೊಟ್ಟಾಗ ಅವರು ರಾಜ ಆದಂತಹವರು. ಅವರು ಬಹಳ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ ಮೈಸೂರಿನಲ್ಲಿ. ಎರಡು ಉದಾಹರಣೆಗಳನ್ನು ಹೇಳ್ತೀನಿ. ಬೆಂಗಳೂರಿಂದ ಮೈಸೂರಿಗೆ ರೈಲ್ವೆ ಲೈನ್ ತಂದವರು ಅವರೇ. ಮತ್ತೆ ಪ್ರಜಾಪ್ರತಿನಿಧಿ ಸಭಾ ಪ್ರಾರಂಭ ಆಗ್ಲಿಕ್ಕೂ ಅವರೇ ಕಾರಣ. ವಿಶ್ವೇಶ್ವರಯ್ಯನಿಗೆ ಅವರಿಗೆ ಸ್ಕಾಲರ್ಶಿಪ್ ಕೊಡ್ಲಿಕ್ಕೂ ಅವರೇ ಕಾರಣ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ಬಹಳ ಒಳ್ಳೆ ಕ್ರಿಕೆಟ್ ಪ್ಲೇಯರು ತಂದವರು ಇವರಿಬ್ರು ಸೇರ್ಕೊಂಡು. ಇನ್ನೊಂದು ಪ್ರಮುಖವಾದ ಅಂಶ ಏನಂದ್ರೆ, ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ವಿದ್ಯೆ ಕಲಿಕೆ ಕಾಲೇಜುಗಳಿಲ್ಲ, ವಿದ್ಯೆ ಸೇರಿ ಆ scholarship higher education outside the state, ಅದು ಅದನ್ನ ಮೊದಲು ಬಳಸ್ಕೊಂಡವರು ಸರ್ ಎಂ ವಿಶ್ವೇಶ್ವರಯ್ಯ. ಅವರ ಧೈರ್ಯಕ್ಕೆ ಮಹಾರಾಜರು ಮೆಚ್ಕೊಂಡ್ರು. ಒಬ್ಬ ಬಿ ಎ ಒಂದು ಡಿಗ್ರಿ ಮಾಡಿ ಬಿ ಎಸ್ ಸಿ ಮಾಡಿದವನು ನೇರವಾಗಿ ಬಂದು ಸ್ಕಾಲರ್ಶಿಪ್ ಕೇಳ್ದ ಅಂತ ಹೇಳಿ ಅವರನ್ನ ಬಹಳ ಪದಂತ ಪಾರಂಪರಿಕ ಕಟ್ಟಡ. ಇದನ್ನ ಕಟ್ಟಲಿಕ್ಕೆ ಸುಣ್ಣದ ಗಾರೆ, ಟೀ ಕುಡ್ಡು, ಸ್ಟೋನು, ಚೆನ್ನಾಗಿ ಸುಟ್ಟಿರುವ ಇಟ್ಟಿಗೆಗಳನ್ನ ಬಳಸಿದ್ದಾರೆ. ನೋಡಿ, ಒಂದು ಹಿನ್ನೆಲೆಯನ್ನ ಇರಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಇಲ್ಲಿ ದೇವರನ್ನ ಕೆತ್ತಿರ್ತಕ್ಕಂಥದ್ದನ್ನ ನೋಡ್ಬೋದು. ಸೊ ಇದು ನಾವು ಯಾವಾಗ್ಲೂ ಎರಡ್ ಸಾವಿರದ ನಾಲ್ಕರಿಂದ ಈ ಪರಂಪರೆಯನ್ನು ನಡೆಸ್ಕೊಂಡ್ ಬಂದಿದ್ದೇವೆ. ಅದು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಇಪ್ಪತ್ತೈದನೇ ಕಮಾಮೊರೇಟಿವ್ ಸ್ಟ್ರಕ್ಚರ್ ಅಂತ ಕರಿತೀವಿ. ಇದನ್ನು ಕಟ್ಟಿದ್ದು ಮಹಾರಾಜರಲ್ಲ, ಕಟ್ಟಿಸಿದಂತಹದ್ದು ಅಲ್ಲಿಯ ಎಂಪ್ಲಾಯೀಸ್ ತಮ್ಮ ಸಂಬಳದ ಗಡಿಯಾರ ಗೋಪುರವನ್ನು ಕಟ್ಟಿದ್ದಾರೆ. ಎಪ್ಪತ್ತೈದು ಅಡಿಗಳ ಎತ್ತರ ಇದೆ. ಅದನ್ನು ಕಟ್ಟಲಿಕ್ಕೆ ರಾಜಸ್ಥಾನ್ ಶೈಲಿಯ ಅಲ್ಲಿನ ಇಟ್ಟಿಗೆಯನ್ನು ತಂದಿದ್ದಾರೆ. ಮೈಸೂರಿನಲ್ಲಿ ಇದು ಒಂದು ಕುರುಹು. ಯಾವುದೇ ಊರಿನವರು ಹೊರಗಿನವರು ಬಂದರೂ ಸಹ ಗಡಿಯಾರ ಇರ್ತಿರ್ಲಿಲ್ಲ. ಇದು ನಾಲ್ಕು ಗಂಟೆ ಹೊಡೆದ್ರೆ ಬಸ್ಗೆ ಓಡ್ತಾ ಇದ್ರು. ಅಷ್ಟರ ಮಟ್ಟಿಗೆ ಇದು ಪ್ರಮುಖದಲ್ಲಿ ಈಚಲೂರು ಕುಮಾರ್ ಮಾತಾಡ್ತಾ ಇದ್ರು, ಈಗ ಇಲ್ಲ ಅವರು. ಈ ರಸ್ತೆಗಳ ಹೆಸರನ್ನೆಲ್ಲ ಹೇಳ್ತಾ ಇದ್ರು, ಅಶೋಕ ರೋಡು, ಈ ಕಡೆ ಹರ್ಷ ರೋಡು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.